ಹಾಯ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಜ್ಯೋತಿ. ಇವತ್ತು ನಾನು ಉದ್ದಿನಬೇಳೆ ವಡ ಮಾಡೋಣ ಅಂದ್ಕೊಂಡು ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು 4 ಅವರಾದರೂ ನೆನೆಸಿಡಲೇಬೇಕು. ನಾವು ಬೆಳಿಗ್ಗೆ ತಿಂಡಿಗೆ ಮಾಡೋದಕ್ಕೋಸ್ಕರ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ರುಬ್ಕೊಂಡೆ. ಇದಕ್ಕೆ 1 ಸ್ಪೂನ್ ಜೀರಿಗೆ ಹಾಕಿ ಕಲಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ 1 ಸ್ಪೂನ್ ಮೆಣಸು ಹಾಕಿದ್ದೀನಿ. ಮತ್ತು 4 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರ ಎಷ್ಟು ಬೇಕಷ್ಟು ತೊಗೊಬೋದು. ಇದಕ್ಕೆ ಅರ್ಧ ಒಳಗಷ್ಟು ಸಣ್ಣ ಸಣ್ಣ ಪೀಸು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣ ಪೀಸ್ ಮಾಡಿ. ಇದಕ್ಕೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ಕಿಪ್ ಮಾಡ್ಕೊಬೋದು, ಇಲ್ಲ ಅಂದರೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ತುಂಬಾ. ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. 1 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ ಇದಕ್ಕೆ. ನೆಕ್ಸ್ಟು ಸ್ವಲ್ಪ ಚಿಟಿಕೆ ಸೋಡಾ ಹಾಕ್ಕೊಂಡಿದ್ದೀನಿ. ನೀವು ಸೋಡಾ ಯೂಸ್ ಮಾಡಲ್ಲ ಅಂದರೆ ಏನೋ ಪೌಡ್ರನ್ನೂ ಕೂಡ ಹಾಕೊಬೋದು. ಸೋಡಾ ಒಂದೇ ಕಡೆ ಕೂತ್ಕೊಬಿಡುತ್ತೆ ಅಂತ ಅದಕ್ಕೇ ಅರ್ಧ ಸ್ಪೂನ್ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಸೋಡಾ ಹಾಕ್ಕೊಂಡಾದ್ಮೇಲೆ. ನೆಕ್ಸ್ಟ್ ಇದಕ್ಕೆ ಚಿರೋಟಿ ರವೆ ಹಾಕ್ಕೊಬೇಕು. ಚಿರೋಟಿ ರವೆ ಹಾಕಿದ್ರೆ ಕ್ರಿಸ್ಪಿನೆಸ್ ಚೆನ್ನಾಗಿ ಬರೋದು. 2 ಸ್ಪೂನ್ ತೊಗೊಳ್ಳಿ, ತುಂಬಾ ಜಾಸ್ತಿ ಆದರೂ ಚೆನ್ನಾಗಿರಲ್ಲ. 2 ಸ್ಪೂನ್ ಚಿರೋಟಿ ರವೆ ಸಾಕಿದ್ದಕ್ಕೆ. ನಾನಿಲ್ಲಿ 300 ಗ್ರಾಮಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ಅಷ್ಟೇ, ಇಲ್ಲಿ ಜಾಸ್ತಿ ತೊಗೊಂಡಿಲ್ಲ. ನೆಕ್ಸ್ಟ್ ಒಂದು ಪೇಪರ್ ಮೇಲೆ ಈ ಥರ ಹಿಟ್ಟಾಕಿ ಸ್ವಲ್ಪ ಮಧ್ಯದಲ್ಲಿ ತೂತು ಮಾಡಿ ನೀರಿನ ಸಹಾಯದಿಂದ ನೀರು ಹಚ್ಕೊಳ್ಬೇಕು. ನೀರು ಹಚ್ಕೊಂಡು ಮಾಡಿದ್ರೆ ಕೈಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಬರುತ್ತೆ. ಅದನ್ನು ಎತ್ತಿ ಕಾದಿರೋ ಬಾಣಲಿಗೆ ಹಾಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಆದಷ್ಟು ಡೀಪ್ ಫ್ರೈ ಮಾಡಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಮೇಲೆ ಕೆಂಪಾಗುತ್ತೆ, ಒಳಗಡೆ ಬೆಂದಿರಲ್ಲ. ಇದು ಉದ್ದಲ್ವಾ, ಅದಕ್ಕೆ ಬೆಂದಿರಲ್ಲ. ಇದು ಡೀಪ್ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರೋದು. ನನ್ನ ಮಗ, ಅಮ್ಮ ಈ ಥರ ಬೇಡ, ಬೋಂಡ ಥರ ಮಾಡಿಕೊಡಮ್ಮ ಇದರಲ್ಲೇ ಅಂತ ಹೇಳಿ ಅದನ್ನು ಮಾಡಿಸ್ಕೊಂಡಿದ್ದಾನೆ. ಅದು ತುಂಬ ಚೆನ್ನಾಗಿ ಬರುತ್ತೆ ಆ ಥರ ಮಾಡಿಕೊಂಡ್ರು. ಈ ಥರ ಯಾರಿಗೂ ಈ ಥರ ಎಲ್ಲ ಅಷ್ಟಾಗಿ ಮಾಡೋಕ್ಕೆ ಬರಲ್ಲ, ಕೈಯಲ್ಲಿ ಎತ್ತಕ್ಕೆ ಹೋದರೆ ಬರಲ್ಲ ಅಂತ ಅನ್ನೋಕ್ಕೋದ್ರೆ ನೀವು ತೆಳ್ಳಗೆ ಹಿಟ್ಟು ತೆಳ್ಳೆ ಆಗಿಬಿಡುತ್ತಿರುತ್ತೆ ಅಂತ ಅರ್ಥ. ಅದು ತುಂಬಾ ಗಟ್ಟಿಗಿರಬೇಕದು. ಗಟ್ಟಿಗಿದ್ದು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಕ್ರಿಸ್ಪಿನೆಸ್ಸಾಗಿ ಚೆನ್ನಾಗಿ ಬಂದಿದೆ ತುಂಬಾ. ನನ್ನ ಮಗ ಕೇಳ್ದ ಅಂತ ಬೋಂಡ ಥರನೂ ಮಾಡಿಕೊಟ್ಟಿದ್ದೀನಿ ಅವನಿಗೆ, ಮೊಸರೊಡೆ ಮಾಡಿಕೊಟ್ಟಿದ್ದೀನಿ. ಮೊಸರೊಡೆನಲ್ಲಿ ಇವತ್ತು ಸ್ವಲ್ಪ ಮೊಸರು ಹಾಕ್ಕೊಂಡು ಒಂದು ಬೌಲಿಗೆ ನೆಕ್ಸ್ಟ್ ಕ್ಯಾರೆಟ್ ತುರಿನ ತುರ್ಕೊಂಡು ಸಣ್ಣ ಸಣ್ಣಗೆ ತುರ್ಕೊಬೇಕು. ಕ್ಯಾರೆಟ್ ಸಣ್ಣ ಸಣ್ಣಗೆ ತುರ್ಕೊಂಡು ಈ ಥರ ಹಾಕ್ಕೊಬೇಕು. ನೆಕ್ಸ್ಟ್ ಇದಕ್ಕೆ ಖಾರ ಬೂಂದಿನಾದರೂ ಹಾಕೊಬೋದು, ಅಟ್ಲೀಸ್ಟ್ ಮಿಕ್ಸ್ಚರ್ ಇದ್ದರೆ ಮಿಕ್ಸ್ಚರ್ ಆದರೂ ಹಾಕೊಬೋದು. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಖಾರ ಬೂಂದಿನೇ ಟೇಸ್ಟ್ ಚೆನ್ನಾಗಿರುತ್ತೆ. ಆದ್ರೂ ನೋಡಿ ತುಂಬಾ ರುಚಿಯಾಗಿತ್ತು. ನೆಕ್ಸ್ಟ್ ಮಧ್ಯಾಹ್ನ ನನ್ನ ಮಗ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಬೇಗನೆ ಬಂದ. ಅವನಿಗೆ ಬಂದ ತಕ್ಷಣ ಮನೆಯಲ್ಲಿ ಏನಾದ್ರು ತಿಂದರೆ ಕುಡಿದ್ರೇ ಮಕ್ಳಿಗೆ ತುಂಬ ಇಷ್ಟ ಆಗೋದು ಮನೆಯಿಂದ ಸ್ಕೂಲಿಂದ ಬಂದ ತಕ್ಷಣ ಮನೆಗೆ. ಅದಕ್ಕೋಸ್ಕರ ಅವನಿಗೆ ಮ್ಯಾಂಗೋ ಜ್ಯೂಸ್ ರೆಡಿ ಮಾಡಿಟ್ಟಿದ್ದೀನಿ. 3 ಮ್ಯಾಂಗೋಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದನ್ನು 4 ರೌಂಡ್ ರುಬ್ಕೊಂಡ್ರೆ ಜ್ಯೂಸ್ ರೆಡಿ.
ಹೊರಗಡೆ ಕುಡ್ಸೋದಕ್ಕಿಂತ ನಾವು ಮನೆಯಲ್ಲೇ ಜ್ಯೂಸ್ ಕುಡಿಸಿದ್ರೆ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಅದಕ್ಕೋಸ್ಕರ ಅವ್ನು ಬರೋ ಅಷ್ಟರಲ್ಲಿ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ, ಬಂದ ತಕ್ಷಣ ಕೊಡ್ತೀನಿ. ಅವನು ಕುಡಿತಾನೆ ಆರಾಮಾಗಿ. ಸ್ಕೂಲಲ್ಲಿ ಊಟ ಮಾಡ್ಕೊಬಂದಿದ್ರು ಮನೇಲಿ ಕುಡಿದ್ರೇ ಸಮಾಧಾನ ಅವನಿಗೆ. ನಮ್ಮಮ್ಮ ಮನಿ ಪ್ಲ್ಯಾಂಟ್, ಮನೆಯಲ್ಲಿ ನಮ್ಮದೊಂದು ಮನಿ ಪ್ಲ್ಯಾಂಟ್ ಇದೆ, ಅದನ್ನು ಕ್ಲೀನ್ ಮಾಡ್ತಾಯಿದ್ರು. ಅಲ್ಲಿಗೆ ಅವನು ಹೋಗ್ಬಿಟ್ಟು ಅಮ್ಮ ನಾನು ಕ್ಲೀನ್ ಮಾಡ್ತೀನಿ, ನಾನು ಕ್ಲೀನ್ ಮಾಡ್ತೀನಿ ಅಂದ್ಕೊಂಡು ಹೋಗಿದ್ದಾನೆ. ಒಂದು ಬಳ್ಳಿ ಒಣಗೋಗಿತ್ತು, ಮಧ್ಯ ಮಧ್ಯದಲ್ಲಿ ಒಂದು ಬಳ್ಳಿ ಒಣಗೋಗಿತ್ತು. ಅದಕ್ಕೆ ಅದರಲ್ಲಿ ಎಲೆಗಳೆಲ್ಲ ಒಣಗೋಗಿತ್ತಲ್ವ, ಅದನ್ನೆಲ್ಲ ಅವನು ತೆಗಿತೀನಿ ತೆಗಿತೀನಿ ಅಂದ್ಬಿಟ್ಟು ಅವನೇ ಹತ್ತಿ ಏಣಿ ಹಾಕ್ಕೊಂಡು ಅವನೇ ಹತ್ತಿ ತೆಗಿತಾ ಇದ್ದಾನೆ. ಅಮ್ಮ ತೋರಿಸ್ಕೊಡ್ತಾ ಇದ್ದಾರೆ, ಮಧ್ಯ ಮಧ್ಯೆ ಎಲ್ಲಿದೆ ಎಲ್ಲಿದೆ ನೋಡಪ್ಪ ಅಂತ ಅಂಥೇಳಿ. ಅವನು ತುಂಬಾ ಖುಷಿಪಟ್ಟು ಮಾಡ್ತಾನೆ ಈ ಥರ ಏನಾದರೂ ಮನೆಯವ್ರ ಜೊತೆಲಿ ಕೆಲಸ ಮಾಡೋದಾದರೆ ತುಂಬಾ ಇಷ್ಟ ಅವನಿಗೆ ಈ ಥರ ಎಲ್ಲ ಮಾಡೋದು. ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಮನೆಯಲ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಸಣ್ಣ ಟಬ್ಗೆ ಹಾಕಿದ್ದಷ್ಟೇ, ಅದನ್ನು ನೆಕ್ಸ್ಟು ದೊಡ್ಡ ಟಬ್ಗೆ ಶಿಫ್ಟ್ ಮಾಡಿಕೊಂಡು ಒಂದು 6ರಿಂದ ಒಂದು 7 ತಿಂಗಳಾಯಿತು ಅದನ್ನು ಹಾಕಿ ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತು ನನ್ನ minivlog ಮುಗೀತಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.